Hi friends, hello friends, ಹೇಗಿದ್ದೀರಾ ಫ್ರೆಂಡ್ಸ್? ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ನನಗೆ ಕೆಲವೊಬ್ಬರು ಟ್ರೋಲ್ ಮಾಡ್ತಿದ್ದಾರೆ ಅಂತ ನನಗೆ ನಿನ್ನೆ ಸುದ್ದಿ ಬಂತು ಫ್ರೆಂಡ್ಸ್. ನನಗೆ ತುಂಬ ಮನಸ್ಸಿಗೆ ಬೇಜಾರು ಅನ್ನಿಸ್ತು ಫ್ರೆಂಡ್ಸ್. ನಾನು ಈಗ ಕೆಲವೊಂದು ದಿನಗಳಿಂದ ಲಿಪ್ಸಿಂಗ್ ಮಾಡ್ತಿದ್ದೆ ಅಲ್ಲ ಫ್ರೆಂಡ್ಸ್, ಯಾವುದಾದ್ರೂ ಸಾಂಗನ್ನು ಹಚ್ಕೊಂಡು ಮತ್ತು ಡೈಲಾಗ್ನು ಕೂಡ ಹೇಳಲಿಕ್ಕೆ ಟ್ರೈ ಮಾಡ್ತಿದ್ದೆ ಅಲ್ಲ ಫ್ರೆಂಡ್ಸ್. ಅದರ ಸಂಬಂಧ ನನಗೆ ಟ್ರೋಲ್ ಮಾಡ್ತಿದ್ದಾರೆ ಅಂತ ನನಗೆ ನಿನ್ನೆ ನನ್ನೊಬ್ಬ ಗೆಳೆಯ ಅಂದ ಫ್ರೆಂಡ್ಸ್. ಅದನ್ನು ಕೇಳಿ ನನಗೆ ತುಂಬ ಬೇಸರ ಆಯಿತು ಫ್ರೆಂಡ್ಸ್. ಆದರೂ ನನಗೆ ಅವನು ಹೇಳಿದ ಫ್ರೆಂಡ್ಸ್, ನೀನು ಬೇಸರ ಮಾಡ್ಕೋಬೇಡ, ನಿನ್ನ ಕೆಲಸ ನೀ ಮಾಡುವಂತ ಫ್ರೆಂಡ್ಸ್. ದಯವಿಟ್ಟು ನಾನು ಟ್ರೋಲರ್ಗೆ ಹೇಳಲು ಇಚ್ಛಿಸ್ತೇನೆ ಫ್ರೆಂಡ್ಸ್, ದಯವಿಟ್ಟು ಟ್ರೋಲ್ ಮಾಡಬೇಡಿ, ನನಗೆ ಬೆಳೆಯಲು ಅವಕಾಶ ಮಾಡಿಕೊಡಿ ಅಂತ. ಆದರೂ ನಾನು ಈಗ ಡೈಲಿ ಬ್ಲಾಗೇ ಮಾಡುವುದು ನಿರ್ಧಾರ ಮಾಡಿದ್ದೇನೆ ಫ್ರೆಂಡ್ಸ್. ಕೆಲವೊಬ್ಬರು ನನಗೆ ಟ್ರೋಲ್ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ಬೇಸರ ಆಗ್ತಿದೆ ಫ್ರೆಂಡ್ಸ್. Bye friends.